ಈಗ ನಮ್ಮ ಶ್ರೀಮಠದ ಪರಮಪೂಜ್ಯರಾಗಿರುವಂತಹ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಶ್ರೀ ಗುರು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಸಮಾರಂಭದಲ್ಲಿ ಕರಿಕಟ್ಟಿ ಗ್ರಾಮದ ಆ ಸದ್ಭಕ್ತರು ತಮ್ಮದೇ ಆಗಿರುವಂತಹ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಪೂಜ್ಯರಿಗೆ ಅದನ್ನು ಅರ್ಪಣೆ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸನ್ಮಾನ್ಯ ಶ್ರೀ ಸಿ.ಸಿ. ಪಾಟೀಲ್ ಸಾಹೇಬರು, ಹಾಗೆಯೇ ಶ್ರೀ ಬಿ.ಆರ್. ಯಾವಗಲ್ ಸಾಹೇಬರು, ಹಾಗೆಯೇ ಅತಿಥಿ ಮಹೋದಯರು ಆ ಒಂದು ಗೌರವ ಸಮರ್ಪಣೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಶ್ರೀಮಠದ ಸದ್ಭಕ್ತರು ಅಂತಂದ್ರೆ ಯಾವಾಗಲೂ ಕೂಡ ಮನಸ್ಸು ಬಹಳಷ್ಟು ಶ್ರೀಮಂತ ಇರುವಂತಹ ಸದ್ಭಕ್ತರು ಇರ್ತಾರೆ ಅನ್ನೋದಕ್ಕೆ ವಿಶೇಷವಾಗಿ ಕರಿಕಟ್ಟಿ ಲಕ್ಕಲ್ಕಟ್ಟಿ ಗ್ರಾಮದ ಸದ್ಭಕ್ತರೇ ಸಾಕ್ಷಿ ಅನ್ನೋದನ್ನ ನಾವೆಲ್ಲರೂ ಕೂಡ ಅಭಿಮಾನ ಪಡಬೇಕಾಗಿದೆ. ಇಂತಹ ಪವಿತ್ರವಾಗಿರುವಂತಹ ವೇದಿಕೆಯಲ್ಲಿ ಜಗದ್ಗುರು ಮಹಾಸನ್ನಿಧಾನದ ಆ ಮುಖದ ತೇಜಸ್ಸನ್ನ ನೋಡಿದ್ರೆ ಬಹಳಷ್ಟು ಖುಷಿಯಿಂದ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗಿದೆ. ಅಂತಹ ಜಗದ್ಗುರು ಮಹಾಸನ್ನಿಧಾನದಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ಶ್ರೀಮಠದ ಪರಮ ಪೂಜ್ಯರ ದ್ವಾದಶಿಯ ಪಟ್ಟಾಧಿಕಾರ ಮಹೋತ್ಸವ ಜರುಗ್ತಾ ಇರೋದು. ಜೋರಾದ ಚಪ್ಪಾಳೆ ಮುಖಾಂತರ ತಾವೆಲ್ಲರೂ ಕೂಡ ಅಭಿನಂದಿಸಬೇಕು.
ಸಾಂಬಾಯಿ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.
ಜೈ ಜೈ.
ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ.
ಜಯವಾಗಲಿ, ಜಯವಾಗಲಿ. ಶಾಂತಿ ಶಾಂತಿ.